ಚನ್ನಪಟ್ಟಣ ನಗರಸಭೆಯ ಅಧ್ಯಕ್ಷರು JDS ಅನ್ನು ಬಿಟ್ಟು ಕಾಂಗ್ರೆಸ್ಗೆ ಸೇರ್ಪಡೆಯಾದರು. ನೋಡಿ, DKಶಿ ಅವರ ನೇತೃತ್ವದಲ್ಲಿ ಸೇರ್ಪಡೆಯಾಗಿದ್ದಾರೆ. ಸೊ ಚನ್ನಪಟ್ಟಣ ನಗರಸಭೆಯ ಅಧ್ಯಕ್ಷ ಪ್ರಶಾಂತ್ ಪಿ ಅಂತೇಳಿ. ಸೊ 9 ಮಂದಿ ಈಗ JDS ಸದಸ್ಯರು JDS ಪಕ್ಷವನ್ನು ತೊರೆದು ಕೆಪಿಸಿಸಿ ಅಧ್ಯಕ್ಷ DK Shivakumar ಅವರ ನೇತೃತ್ವದಲ್ಲಿ ಸೇರ್ಪಡೆಯಾಗಿದ್ದಾರೆ. ಸೊ ಜೊತೆಗೆ ಇದೇ ಸಂದರ್ಭದಲ್ಲಿ MLC ಪುಟ್ಟಣ್ಣವರು ಕೂಡ ಇದ್ದರು. ಸೊ ನಿನ್ನೆ ರಾತ್ರಿ ಸದಾಶಿವನಗರದಲ್ಲಿರುವಂಥ ಶಿವಕುಮಾರ್ ಅವರ ನಿವಾಸದಲ್ಲಿ congress ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಇವರ ಜೊತೆಗೆ ಪಕ್ಷೇತರ ಸದಸ್ಯೆ ಉಮಾ ಅವರು ಕೂಡ ಕಾಂಗ್ರೆಸ್ಗೆ ಸೇರ್ಪಡೆ ಆದರು. ಚನ್ನಪಟ್ಟಣ ನಗರಸಭೆಯ ಒಟ್ಟು JDS ಸದಸ್ಯರ ಪೈಕಿ ಮೂರನೇ ಒಂದರಷ್ಟು ಮಂದಿ ಈಗ ಪಕ್ಷವನ್ನು ತೊರೆದು ಕಾಂಗ್ರೆಸ್ಗೆ ಸೇರಿದ್ದಾರೆ. ಸೊ ತಮ್ಮನ್ನ congress ಸದಸ್ಯರೆಂದು ಪರಿಗಣಿಸಿ ಅಂತೇಳಿ ನಗರಸಭೆಯಲ್ಲಿ ತಮಗೆ congress ಸದಸ್ಯರ ಜೊತೆ ಕೂರಲು ಅವಕಾಶ ಕಲ್ಪಿಸಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನು ಬರೆದು ಕೋರಿದ್ರು, ಅಂದರೆ ಮನವಿ ಮಾಡಿದರು. ರೇವಣ್ಣ MJ ಜೊತೆಗೆ A Satish Babu, Srinivasa Murthy, Lokesh CJ, Nagesh, Syed Rafiq Ahmed Kunumeri, ಇನ್ನು ಅಬಿದಾ ಬಾನು, ಭಾನುಪ್ರಿಯಾ JDS ಅನ್ನ ತೊರೆದು ಕಾಂಗ್ರೆಸ್ಗೆ ಸೇರಿರುವಂತಹ ಇತರೆ ಸದಸ್ಯರು. ಸೊ ಮಂಡ್ಯ JDS ಪಕ್ಷದಲ್ಲಿ ಪಕ್ಷಾಂತರ ಪರ್ವ ಅಂತೂ ಅಲ್ಲಿ ನಿರಂತರವಾಗಿ ನಡೀತಾ ಇದೆ. ಚನ್ನಪಟ್ಟಣದ 9 ಜನ ಕಾಂಗ್ರೆಸ್ಗೆ ಸೇರ್ಪಡೆ ಆಗಿದ್ದಾರೆ. DKಶಿ ಅವರ ನೇತೃತ್ವದಲ್ಲಿ ಕೈ ಹಿಡಿದಿದ್ದಾರೆ ಕಾರ್ಯಕರ್ತರು.
ಆಯ್ತಪ್ಪ, ಆಯ್ತು. ಇಲ್ಲ, ಅಲ್ಲೇ ಇರಲಿ, ಫೋಟೋ. ಅಲ್ಲೇ
ಹಂಗೆ ಸ್ಟ್ರೈಟ್.
ರಫೀಕ್ ಅಸಾಧ್ಯ ಸರ್, ರಫೀಕ್ ಫುಲ್ ಒಳ್ಳೆ ಆರ್ಗನೈಸರು ಬಾಬು, ಖಂಡಿತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.